ಗದಗ ಜಿಲ್ಲೆ ರೋಣ ಪಟ್ಟಣದ ಶಿವಪೇಟೆ ಬಡಾವಣೆಯ ಯುವಕರು ಸೇರಿಕೊಂಡು ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಪುಣ್ಯಸ್ಮರಣೆ ಮಾಡುವ ಅಂಗವಾಗಿ ಯುವಕರು ಪೂರ್ವಭಾವಿ ಸಭೆ ನೆರವೇರಿಸಿದರು. ದಿನಾಂಕ 2/9/2025ರಂದು ಪುಣ್ಯಸ್ಮರಣೆ ಮಾಡುವ ಕುರಿತು ಚರ್ಚಿಸಲಾಯಿತು. ಪ್ರತಿ ವರ್ಷ ಪದ್ಧತಿಯಂತೆ ಎಲ್ಲ ಯುವಕರು ಸೇರಿ ಶ್ರದ್ಧಾಭಕ್ತಿ ಕಾರ್ಯಕ್ರಮ ನೆರವೇರಿಸಲು ತೀರ್ಮಾನಿಸಲಾಯಿತು. ಅನ್ನಪ್ರಸಾದ, ಸಿಹಿ ಪದಾರ್ಥ, ಉಪ್ಪಿನಕಾಯಿ, ಸಾಂಬಾರು ಮಾಡುವ ಕುರಿತು ಚರ್ಚಿಸಲಾಯಿತು. ಅದೇ ರೀತಿ ಬಣ್ಣ ಬಣ್ಣಗಳಿಂದ ಕೂಡಿದ ರಂಗೋಲಿ ಬಿಡಿಸುವುದು, ತೆಂಗಿನ ತೋರಣ, ಬಾಳೆಗೊನೆ ಅಲಂಕಾರ, ವಿವಿಧ ಫಲ ಪುಷ್ಪಗಳು ಅಲಂಕಾರದಿಂದ ಸುಂದರದ ಮಂಟಪ ರಚಿಸಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗವಾಯಿಗಳವರ ಭಾವಚಿತ್ರ ಸುಂದರಗೊಳಿಸಿ ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಪೂಜಾ ಕಾರ್ಯಕ್ರಮ ನಂತರ ಮಧ್ಯಾಹ್ನ ಪ್ರೀತಿ ಪೂರ್ವಕ ಮಹಾಪ್ರಸಾದ ನೆರವೇರಿಸುವ ಬಗ್ಗೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.